ನಮಸ್ಕಾರ ಸ್ನೇಹಿತರೆ, ದೇವಸ್ಥಾನಗಳಲ್ಲಿ ತೆಂಗಿನಕಾಯಿ ಹೊಡೆಯುವುದನ್ನು ನಾವೆಲ್ಲರೂ ಗಮನಿಸಿರ್ತೇವೆ. ಅನೇಕ ಜನರು ಕೆಲವೊಂದು ಹರಕೆಗಳನ್ನು ಹೇಳ್ಕೊಂಡಿರ್ತಾರೆ. ಈ ರೀತಿ ಒಳ್ಳೇದಾಯ್ತಂದ್ರೆ 101 ತೆಂಗಿನಕಾಯಿಗಳನ್ನು ಹೊಡಿತೇನೆ, 50 ತೆಂಗಿನಕಾಯಿಗಳನ್ನು ಹೊಡಿತಾನೆ. ಆ ರೀತಿ ತೆಂಗಿನಕಾಯಿಗಳನ್ನು ಕೆಲವೊಬ್ಬರು ಕೈಯಲ್ಲೇ ಹೊಡೆಯೋರಿದ್ದಾರೆ, ಕೆಲವೊಬ್ಬರು ತಲೆಗೆ ಹೊಡೆಸ್ಕೊಳ್ಳೋರಿದ್ದಾರೆ. ಇಂಥ ಅನೇಕ ಘಟನೆಗಳು ನಡೆಯುವುದನ್ನು ನಾವು ನೋಡುತ್ತೇವೆ. ನಿಜವಾಗಿಯೂ ತೆಂಗಿನಕಾಯಿ ಹೊಡೆಯುವಂಥ ಪದ್ಧತಿ ಯಾವತ್ತಿಂದ ಜಾರಿಗೆ ಬಂತು, ಯಾರದನ್ನು ಜಾರಿಗೆ ತಂದರು, ತೆಂಗಿನಕಾಯಿ ಹೊಡೆಯುವುದರ ಹಿಂದೆ ಇರುವಂಥ ಆ ಸೂಕ್ಷ್ಮವಾದಂಥ ವಿಚಾರಗಳೇನು, ಅದೇ ರೀತಿ ಪೂಜೆಗಳ ಸಮಯದಲ್ಲಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗುವಾಗ ಹಣ್ಣು ಕಾಯಿಗಳನ್ನು ತೆಗೆದುಕೊಂಡು ಹೋಗ್ತೇವೆ. ಆ ಹಣ್ಣು ಕಾಯಿಗಳನ್ನು ತೆಗೆದುಕೊಂಡು ಹೋದಾಗ ಆ ಹಣ್ಣು ಕಾಯಿಗಳನ್ನು ಪೂಜೆ ಮಾಡಿ ಆ ಹಣ್ಣು ಕಾಯಿಗಳನ್ನು ಹೊಡೆದು ಮತ್ತೆ ಆ ಪ್ರಸಾದವನ್ನು ನಮಗೆ ಕೊಡ್ತಾರೆ. ಈ ಪದ್ಧತಿಗಳ ಆಚರಣೆಗಳ ಹಿಂದೆ ಇರುವಂಥ ಸೂಕ್ಷ್ಮವಾದಂಥ ವಿಚಾರಗಳು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲಿಗೆ ದೇವಸ್ಥಾನಗಳಲ್ಲಿ ಯಾಕೆ ಆ ಕಾಯಿಗಳನ್ನ ಹೊಡಿತಾರೆ ಅಂದ್ರೆ, ನಾವು ಏನಾದರೂ ಒಂದು ಬೇಡಿಕೊಂಡಿರ್ತೇವೆ, ಆ ಬೇಡಿಕೊಂಡಿರುವುದು ಈಡೇರುತ್ತೆ. ಈಡೇರಿದ ನಂತರ ಅದಕ್ಕೆ ಬದಲಾಗಿ ನಾವು ದೇವಸ್ಥಾನಗಳಲ್ಲಿ ದೇವರುಗಳಿಗೆ ತೆಂಗಿನಕಾಯಿಗಳನ್ನ ಹೊಡೆಯುವುದನ್ನ ನೋಡ್ತಾ ಬಂದಿದ್ದೇವೆ. ಆ ತೆಂಗಿನಕಾಯಿಗಳನ್ನ ಹೊಡೆಯುವುದರ ಮೂಲ ಉದ್ದೇಶ ಏನಂದ್ರೆ, ದೇವರುಗಳಿಗೆ ನಮ್ಮ ಕೈಯಿಂದ ಆದಂಥ ಒಂದು ಸೇವೆಯನ್ನ ನೀಡಿದ್ದೇವೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಆ ತೆಂಗಿನಕಾಯಿಗಳನ್ನ ಹೊಡಿತಾ ಬಂದಿದ್ದೇವೆ. ಈ ತೆಂಗಿನಕಾಯಿಗಳನ್ನ ಒಡೆಯುವಂತ ಪದ್ಧತಿ ಯಾವಾಗಿಂದ ಜಾರಿಗೆ ಬಂತು ಅಂದ್ರೆ, ಶಂಕರಾಚಾರ್ಯರ ಸಮಯದಲ್ಲಿ ದೇವರುಗಳ ಮುಂದೆ ಅನೇಕ ಬೇಡಿಕೆಗಳನ್ನ ಇಟ್ಟು ನಂತರ ಬೇಡಿಕೆಗಳನ್ನ ಈಡೇರಿದ ನಂತರವೂ ಕೂಡ ದೇವರುಗಳಿಗೆ ನಮ್ಮಿಂದ ಆದಂತ ಒಂದು ಸೇವೆಯನ್ನ ನೀಡಬೇಕು ಅನ್ನೋ ಉದ್ದೇಶದಿಂದ ಬಲಿಗಳನ್ನ ಕೊಡ್ತಿದ್ರು. ನರಬಲಿಗಳನ್ನು ಕೂಡ ಕೊಡ್ತಿದ್ರು, ಬಲಿಗಳನ್ನು ಕೂಡ ಕೊಡ್ತಿದ್ರು. ಇದನ್ನ ಶಂಕರಾಚಾರ್ಯರು ಗಮನಿಸ್ತಾರೆ. ಇದನ್ನ ಗಮನಿಸಿದ ನಂತರ ಅವರು ಒಂದು ಪದ್ಧತಿಯನ್ನು ತರ್ತಾರೆ. ಬಲಿಗಳನ್ನ ಕೊಡುವುದು ಶ್ರೇಷ್ಠವಲ್ಲ, ಮನುಷ್ಯನಿಗೆ ಈ ಭೂಮಿ ಮೇಲೆ ಬದುಕಕ್ಕೆ ಎಷ್ಟು ಹಕ್ಕಿದೆಯೋ ಅದೇ ರೀತಿ ಎಲ್ಲಾ ಜೀವಿಗಳಿಗೂ ಕೂಡ ಅಷ್ಟೇ ಹಕ್ಕಿದೆ ಈ ಭೂಮಿ ಮೇಲೆ ಬದುಕೋಕೆ. ಬಲಿಗಳನ್ನ ಕೊಡೋದು ಶ್ರೇಷ್ಠವಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಂತರ ಆ ಬಲಿಗಳ ಬದಲಾಗಿ ವಿಷ್ಣು ದೇವರೇ ಭೂಮಿಗೆ ತಂದಂತ ತೆಂಗಿನ ಕಾಯಿಗಳನ್ನು ಹೊಡೆಯುವುದರ ಮೂಲಕ ನಮ್ಮ ಹರಕೆಗಳು ಈಡೇರಿದಾಗ ಆಗಿರ್ಬೋದು, ಇಲ್ಲ ನಮ್ಮ ಬೇಡಿಕೆಗಳನ್ನ ಈಡೇರಿಸುವ ಸಲುವಾಗಿ ಆಗಿರ್ಬೋದು, ದೇವರುಗಳಿಗೆ ಈ ತೆಂಗಿನಕಾಯಿಗಳನ್ನ ಅರ್ಪಿಸಬಹುದು ಅನ್ನೋ ಉದ್ದೇಶದಿಂದ ಕಾಯಿಗಳು ಹೊಡೆಯುವಂತ ಪದ್ಧತಿ ಜಾರಿಗೆ ಬಂತು. ಇವತ್ತಿಗೂ ಕೂಡ ಅನೇಕ ಜನರು ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಾಗ ತೆಂಗಿನಕಾಯಿಗಳನ್ನ ತಲೆಗೆ ಸುತ್ತಿ ಹೊಡೆಯುತ್ತಾರೆ, ಅದೇ ರೀತಿ ವಾಹನಗಳ ಮುಂದೆ ಹೊಡಿತಾರೆ. ಈ ರೀತಿ ದೃಷ್ಟಿ ತೆಗೆಯುವಂತ ವಿಚಾರಕ್ಕೂ ಕೂಡ ತೆಂಗಿನಕಾಯಿಗಳನ್ನ ಬಳಸ್ತಾರೆ. ಆದ್ರೆ ಇಲ್ಲೂ ಕೂಡ ಒಂದು ಸೂಕ್ಷ್ಮವಾದಂತ ಒಂದು ವಿಚಾರ ಅಡಗಿದೆ. ಆ ಸೂಕ್ಷ್ಮವಾದಂತ ವಿಚಾರಗಳು ಏನು ಅಂದ್ರೆ, ಮಹಿಳೆಯರು ಈ ತೆಂಗಿನಕಾಯಿಗಳನ್ನ ಈ ರೀತಿ ಒಡೆಯಬಾರದು ಅನ್ನೋ ಒಂದು ವಿಚಾರ ಕೂಡ ಬರುತ್ತೆ. ಯಾಕೆ ಈ ರೀತಿ ಮಹಿಳೆಯರು ತೆಂಗಿನಕಾಯಿಗಳನ್ನ ಹೊಡೆಯಬಾರ್ದಂದ್ರೆ, ತೆಂಗಿನಕಾಯಿ ಕಾಲಕ್ರಮೇಣ ಸಮಯ ಕಳೆದಂತೆ ತೆಂಗಿನಕಾಯಿಯ ಒಳಗೆ ಆ ಬಿಳಿಯಾದ ಹೂಗಳು ಅರಳುತ್ತೆ. ಆ ಬಿಳಿಯಾದ ಹೂಗಳು ಅರಳಿದ ನಂತರ ಅದು ಮೊಳಕೆಯಾಗಿ ಹೊರಗೆ ಬಂದು ಗಿಡವಾಗುತ್ತೆ.
ಅದೇ ರೀತಿ ಮಹಿಳೆಯರ ಗರ್ಭದಿಂದ ಶಿಶುಗಳ ಜನನವಾಗುವುದರಿಂದ ಮಹಿಳೆಯರು ಈ ರೀತಿ ಕಾಯಿಗಳನ್ನು ಹೊಡೆಯಬಾರ್ದು ಅನ್ನೋ ಪದ್ಧತಿ ಕೂಡ ಇದೆ. ಅನೇಕ ಜನರು ಇದನ್ನ ಪಾಲಿಸ್ತಾರೆ, ಕೆಲವೊಬ್ರು ಇದನ್ನ ಪಾಲಿಸಲ್ಲ. ಪ್ರತಿಯೊಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗುವಾಗ ಹಣ್ಣು ಕಾಯಿಗಳನ್ನ ತೆಗೆದುಕೊಂಡು ಹೋಗ್ತೇವೆ. ಇಲ್ಲಿ ಸೂಕ್ಷ್ಮವಾದಂಥ ಒಂದು ವಿಚಾರವನ್ನ ನಾವು ಗಮನಿಸಬೇಕು. ಆ ಹಣ್ಣು ಕಾಯಿಗಳನ್ನ ದೇವರಿಗೆ ಅರ್ಪಿಸಿದ ನಂತರ, ಆ ಕಾಯಿಗಳನ್ನ ಒಡೆದ ನಂತರ ಆ ಕಾಯಿಗಳ ಬಿಳಿ ಭಾಗ ನಮಗೆ ಕಾಣುವ ರೀತಿಯಲ್ಲಿ ಆ ಕಾಯಿಗಳನ್ನ ಇಟ್ಟು ಪೂಜೆಗಳನ್ನ ಮಾಡ್ತಾರೆ. ಯಾಕೆ ಆ ಕಾಯಿಗಳನ್ನ ಒಡೆದ ನಂತರ ಅದರ ಬಿಳಿ ಭಾಗ ನಮಗೆ ಕಾಣುವ ರೀತಿಯಲ್ಲಿ ಇಟ್ಟು ಪೂಜೆಗಳನ್ನ ಮಾಡ್ತಾರೆ ಅಂದ್ರೆ, ಇದರ ಹಿಂದಿರುವಂತ ಮತ್ತೊಂದು ಸೂಕ್ಷ್ಮವಾದಂಥ ವಿಚಾರ ಏನು ಅಂದ್ರೆ, ಆ ತೆಂಗಿನಕಾಯಿಯ ಒಳಗಿರುವಂತ ಆ ಬಿಳಿ ಬಣ್ಣಕ್ಕೆ ಯಾವುದೇ ರೀತಿಯಾದಂಥ ಬಿಳಿ ಬಣ್ಣ ಸಾಟಿ ಇಲ್ಲದಷ್ಟು ಶ್ರೇಷ್ಠವನ್ನು ಪಡೆದಂಥ ಬಿಳಿ ಬಣ್ಣ ಅದಾಗಿದೆ. ಹಾಲಾಗಿರ್ಬೋದು, ನೀರಾಗಿರ್ಬೋದು, ಬೇರೆ ಯಾವುದೂ ಕೂಡ ಆ ತೆಂಗಿನಕಾಯಿಯ ಬಿಳಿ ಬಣ್ಣಕ್ಕೆ ಹೋಲಿಕೆ ಮಾಡೋಕ್ಕೆ ಸಾಧ್ಯನಿಲ್ಲ. ಅಷ್ಟು ಪವಿತ್ರವಾದಂಥ ಬಿಳಿ ಬಣ್ಣ ಅದಾಗಿದೆ. ಯಾಕೆ ಆ ಬಿಳಿ ಬಣ್ಣ ನಮಗೆ ಕಾಣುವ ರೀತಿಯಲ್ಲಿ ಇಡ್ತಾರಂದ್ರೆ, ನಾವು ದೇವರ ಮುಂದೆ ಪ್ರಾರ್ಥನೆ ಮಾಡುವಾಗ ನಮ್ಮ ಮನಸ್ಸು ಆ ತೆಂಗಿನಕಾಯಿಯಷ್ಟೇ ಬಿಳಿ ಬಣ್ಣದ ರೀತಿಯಲ್ಲಿ ಸ್ವಚ್ಛವಾಗಲಿ, ನಮ್ಮ ಮನಸ್ಸಿನಲ್ಲಿರುವಂಥ ಕೆಟ್ಟ ಯೋಚನೆಗಳು ಹೋಗ್ಲಿ, ಕೆಟ್ಟ ಗುಣಗಳು ಹೋಗ್ಲಿ, ಕೆಟ್ಟ ನಡತೆಗಳು ಹೋಗ್ಲಿ, ಕೆಟ್ಟ ಮಾತುಗಳು ಹೋಗ್ಲಿ, ನಮ್ಮ ಮನಸ್ಸಿನಲ್ಲಿರುವಂಥ ಎಲ್ಲ ಕೆಟ್ಟದ್ದು ತೊಲಗಿ ಆ ತೆಂಗಿನಕಾಯಿಯಲ್ಲಿ ಇರುವಂಥ ಬಿಳಿ ಬಣ್ಣದ ರೀತಿಯಲ್ಲಿ ನಮ್ಮ ಮನಸ್ಸು ಪರಿವರ್ತನೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಪ್ರತಿ ಬಾರಿಯೂ ದೇವಸ್ಥಾನಕ್ಕೆ ಹೋದಾಗ ಪೂಜೆಗಳನ್ನು ಮಾಡಿದಾಗ ಆ ತೆಂಗಿನಕಾಯಿಗಳನ್ನು ಒಡೆದು ಆ ತೆಂಗಿನಕಾಯಿಯ ಬಿಳಿ ಭಾಗ ನಮಗೆ ಕಾಣುವ ರೀತಿಯಲ್ಲಿ ಇಡುವುದರ ಉದ್ದೇಶ ಇದೆ ಸ್ನೇಹಿತರೆ. ಅನೇಕ ಜನರಿಗೆ ಇಂಥ ವಿಚಾರಗಳು ತಿಳಿದಿರಲ್ಲ. ಯಾವುದೇ ಒಂದು ವಿಚಾರ ನಮಗೆ ತಿಳಿಯದೇ ಇದ್ದಾಗ ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿಗಳನ್ನು ದೇವರಿಗೆ ಅರ್ಪಣೆ ಮಾಡಿ ಪೂಜೆ ಮಾಡಿದ್ರೂ ಕೂಡ ಅದರ ಉದ್ದೇಶ ನಮಗೆ ತಿಳಿಯದೇ ಇದ್ದಾಗ ನಮ್ಮಲ್ಲಿ ಪರಿವರ್ತನೆ ಬರಲು ಸಾಧ್ಯವೇ ಇಲ್ಲ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿಗಳನ್ನು ಮಾಡಿದ ನಂತರ ಆ ಹಣ್ಣು ಕಾಯಿಗಳನ್ನು ಹೊಡೆದು ಆ ಬಿಳಿ ಭಾಗ ನಮಗೆ ಕಾಣುವ ರೀತಿಯಲ್ಲಿ ಇಟ್ಟಾಗ ಈ ವಿಚಾರಗಳನ್ನ ಪದೇ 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 ನಾವು ನೆನಪು ಮಾಡಿಕೊಂಡಾಗ ಆ ವಿಚಾರಗಳು ನಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ಯಾವ ವಿಚಾರ ನಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಹೋಗಿ ಕೂತ್ಕೊಳ್ತೋ ಆ ವಿಚಾರಗಳು ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಕಾರ್ಯರೂಪಕ್ಕೆ ಬರಕ್ಕೆ ನಮ್ಮ ಮನಸ್ಸಾಗಿರ್ಬೋದು, ನಮ್ಮ ಮೆದುಳಾಗಿರ್ಬೋದು ಕೆಲಸವನ್ನು ಮಾಡುತ್ತೆ. ಆ ಕೆಲಸಗಳ, ಆ ಪ್ರಯತ್ನಗಳ ಫಲವೇ ನಮಗೆ ಸಿಗೋಕ್ಕೆ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದವನ್ನು ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.